ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಉದ್ದಕ್ಕೆ ಭಾಷಣ ಮಾಡ್ತಕ್ಕಂಥ ಸಂದರ್ಭ ಅಂತೂ ಅಲ್ವೇ ಅಲ್ಲ, ಆಟ ನೋಡ್ತಕ್ಕಂಥ ಸಮಯ, ಅದಕ್ಕೆ ಹೆಚ್ಚು ಅದಕ್ಕೆ ಒತ್ತನ್ನು ಕೊಡೋಣ. ಆದರೆ ಒಂದು ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾಕೆಂದ್ರೆ ಸಾಕಷ್ಟು ಜನರು ಸಾಧಕರಿದ್ದೀರಿ, ಎಲ್ಲರೂ ಕೂಡ ಇದ್ದೀರಿ. ಯಾಕೆಂದ್ರೆ ಶಿಕ್ಷಣ ಇಲಾಖೆಯಲ್ಲಿ ನಾನು ಕೂಡ ಶಿಕ್ಷಣ ಸಚಿವನಾದ ಮೇಲೆ ಸಾಕಷ್ಟು ಸಮಸ್ಯೆಗಳಿದ್ದಾವೆ ನನ್ನ ಇಲಾಖೆಯಲ್ಲಿ. ಸುಮಾರು ನನಗೆ ಅನುದಾನಿತ ಶಾಲೆ, ಸರ್ಕಾರಿ ಶಾಲೆ, ಪ್ರೈವೇಟ್ ಶಾಲೆ ಎಲ್ಲ ಒಟ್ಟಿಗೆ ಕೂಡಿಸಿದಾಗ ಬರೀ ಎಪ್ಪತ್ತಾರು ಶಾಲೆಗಳು ಬರ್ತಾವೆ. ಕಾಲೇಜು ಮತ್ತು ಶಾಲೆ ಸೇರಿ ಬರೀ ಎಪ್ಪತ್ತಾರು ಸಾವಿರ. ಅಂದರೆ ಅನುದಾನಿತ ಮತ್ತು ಸರ್ಕಾರಿ ಶಾಲೆ ಬಂದಾಗ ಸುಮಾರು ಐವತ್ತ ಎಂಟು ಸಾವಿರ ಶಾಲೆಗಳು ಬರ್ತವೆ. ಟೋಟಲ್ ನನ್ನ ಇಲಾಖೆಯಲ್ಲಿ ಎಲ್ಲ ಮಕ್ಕಳು ಸೇರಿ, ಅಂದ್ರೆ ಇಲ್ಲಿ ಯಾರು ಶಾಲಾ ಮಕ್ಕಳಿದ್ದಾರೆ, ಅನುದಾನಿತ ಇರ್ಬೋದು, ಪ್ರೈವೇಟ್ ಇರ್ಬೋದು, ಸರ್ಕಾರಿ ಇರ್ಬೋದು, ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ಮಕ್ಕಳು ಇರ್ತಕ್ಕಂಥ ಒಂದು ಹೆಮ್ಮೆಯ ಒಂದು ಇಲಾಖೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂತ ಸೇವೆಯನ್ನ ಮಾನ್ಯ ಸಿದ್ದರಾಮಯ್ಯ ಅವರು ನನಗೆ ಇವತ್ತು ವಹಿಸ್ಕೊಟ್ಟಿದ್ದಾರೆ. ಬಹಳ ಸಮಸ್ಯೆಗಳು ಇದ್ದಾವೆ, ಸಮಸ್ಯೆಗಳನ್ನ ಬಗೆಹರ್ತಕ್ಕಂಥ ಕೆಲಸವನ್ನ ನಾನು ಪುಟ್ಟದಾಗಿ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀನಿ ಅಂತಕ್ಕಂಥ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಶಿಕ್ಷಣ ಇಲಾಖೆ ಅಂದ ತಕ್ಷಣ ಬರೀ ಓದೋದಲ್ಲ, ಇಂಥ ಕಾರ್ಯಕ್ರಮಗಳು ನಡಿಬೇಕು. ಈ ಕಡೆ ಭಾಗದಲ್ಲಿ ಹಾಕಿ ಇರ್ಬೋದು, ಬೇರೆ ಬೇರೆ ಭಾಗದಲ್ಲಿ ಗ್ರಾಮೀಣ ಭಾಗದಲ್ಲೂ ಕೂಡ ಸಾಕಷ್ಟು ಆಟದ ಒಂದು ಬೇರೆ ಬೇರೆ ಆಟದ ವ್ಯವಸ್ಥೆಗಳಿದ್ದಾವೆ. ಆದರೆ ನನ್ನ ಇಲಾಖೆ ವತಿಯಿಂದ ನಾವೊಂದು ತೀರ್ಮಾನವನ್ನು ಮಾಡಿದ್ದೀವಿ. ಯಾಕೆಂದ್ರೆ ಶಿಕ್ಷಕ ಶಿಕ್ಷಣಕ್ಕೆ ಒಂದು ಕಡೆಗೆ ಹೆಚ್ಚು ಕಮ್ಮಿ ಕೆಲವು ಸತಿ ವಂಚಿತರಾಗ್ತಾರೆ ಮಕ್ಕಳು, ಕೆಲವು ಸತಿ ನಾವು ಕೂಡ ನೋಡ್ತಾ ಇದ್ದೀವಿ. ಆದರೆ ಶಿಕ್ಷಣ ಜೊತೆಗೆ ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆ ಎಲ್ಲ ಥರನೂ ಇರ್ತದೆ. ಒಂದು ಮಗು ಹುಟ್ಟಿದ ಮೇಲೆ ನಾನು ಅನ್ಕೊಂಡಿರೋದು, ಈಗ ಏಳು ತಿಂಗಳಾಯ್ತು ನಾನು ಒಬ್ಬ ಸಚಿವನಾಗಿ, ಎಲ್ಲ ಮಗುವಲ್ಲೂ ಕೂಡ ಒಂದು ಟ್ಯಾಲೆಂಟ್ ಇರ್ತದೆ. ಅವರು ಹಾಕಿ ಪಟು ಆಗ್ಬೋದು, ಫುಟ್ಬಾಲ್ ಪಟು ಆಗ್ಬೋದು, ನಮ್ಮ ಗಣೇಶ್ ಅವ್ರ ಥರ ಒಲಿಂಪಿಕ್ ಅಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು, ಈ ದೇಶದ ಪ್ರಧಾನಮಂತ್ರಿ ಆಗ್ಬೋದು, ನನ್ನ ಥರ ಮಿನಿಸ್ಟ್ರೂ ಆಗ್ಬೋದು, ಪೊನ್ನಣ್ಣ ಅವ್ರ ಥರ ಎಮ್ ಎಲ್ ಎನೂ ಆಗ್ಬೋದು. ಆದ್ರೆ ವ್ಯವಸ್ಥೆ ನಾವು ಕೊಡ್ಬೇಕಾಗ್ತದೆ ಅವರಿಗೆ. ಆ ವ್ಯವಸ್ಥೆಯಲ್ಲಿ ಎಲ್ಲೋ ತುಂಬಾ ಹಿಂದೆ ಇದೆ. ಆದ್ರೆ ವಿಶ್ವಾಸ ಇಟ್ಕೊಳ್ಳಿ, ಎಷ್ಟೇ ಆದ್ರೂ ಎಲ್ಲದೂ ಪೂರೈಸಕ್ಕಾಗ್ಲಿಲ್ಲ ಅಂತನೂ ಆದ್ರೂ ಕೂಡ, ಆದ್ರೆ ಒಳ್ಳೆ ರೀತಿಯಲ್ಲಿ ಶಿಕ್ಷಣದ ಜೊತೆಗೆ ದೈಹಿಕ ಶಿಕ್ಷಣ ಇರ್ಬೋದು, ಸಂಗೀತದ ಕೂಡ ನಾವು ಸಾಕಷ್ಟು ಟೀಚರ್ಸ್ನ ಮುಂದಿನ ದಿನಗಳಲ್ಲಿ ನಾವು ಕೊಡಬೇಕು ಅಂತ. ಯಾಕಂದ್ರೆ ಮಕ್ಕಳು, ಎಲ್ಲ ಮಕ್ಕಳು ಹಾಡ್ಬೋದು, ಆದ್ರೆ ಪ್ರತಿಭೆಯನ್ನ ನಾವು ಕಳ್ಕೊಂಡ್ಬಿಡ್ತೀವಿ. ಯಾಕಂದ್ರೆ ಮಕ್ಕಳು ಬೆಳೆದ ಮೇಲೆ ಮತ್ತೆ ನಮ್ಮ ಮಕ್ಕಳನ್ನ ಹಾಡ್ಸೋದು ಕಲ್ಸೋದಕ್ಕಾಗೋದಿಲ್ಲ. ಅದಕ್ಕೆ ಪ್ರಯತ್ನವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ. ಕೆ ಪಿ ಎಸ್ ಶಾಲೆ ಅಂತ ಹೇಳಿ ಇವತ್ತು ಬೆಳಗ್ಗೆ ನಾನು ಪೊನ್ನಣ್ಣವರೆಲ್ಲ ಕೂಡ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಸಾಕಷ್ಟು ನಮ್ಮ ಇಲಾಖೆಯ ಅಧಿಕಾರಿಯವ್ರ ಜೊತೆಗೆ. ಯಾಕಂದರೆ ಕೆ ಪಿ ಎಸ್ ಶಾಲೆಯಲ್ಲಿ ಒಂದನೇ ಕ್ಲಾಸಿಂದ ಹಿಡಿದು ಹನ್ನೆರಡನೇ ಕ್ಲಾಸ್ವರೆಗೂ ನನ್ನ ಇಲಾಖೆ ಬರ್ತದೆ. ಅದರಲ್ಲಿ ಇವಾಗ L K G U K ಜಿನೂ ಕೂಡ ಶುರು ಮಾಡ್ತಾ ಇದ್ವಿ. ಮುನ್ನೂರು ಶಾಲೆಗಳಿದ್ದಾವೆ ನಮ್ಮ ಕೆ ಪಿ ಎಸ್ ಶಾಲೆ ಇದುವರೆಗೂ ರಾಜ್ಯದಲ್ಲಿ. ಅದು ಭಾಳ ಒಂದು ಸಕ್ಸಸ್ ಆಗಿದೆ, ಆ ಫಾರ್ಮುಲಾ ಸಕ್ಸಸ್ ಆಗಿದೆ. ಅದನ್ನು ಮುಂದಿನ ವರ್ಷದಲ್ಲಿ ಅಲ್ಲಿ ಅಲ್ಲಿ ಸಂಗೀತ ಟೀಚರ್ ಇರ್ತಾರೆ, ಫಿಸಿಕಲ್ ಟೀಚರ್ ಇರ್ತಾರೆ, ಆರ್ಟ್ ಟೀಚರ್ ಇರ್ತಾರೆ. ಇನ್ನು ಮುಂದಿನ ವರ್ಷ ಸುಮಾರು ಐನೂರು ಕೆ ಪಿ ಎಸ್ ಶಾಲೆಯಲ್ಲಿ ಎಲ್ಲ ಇಂಥ ವಾತಾವರಣ ಕೊಡ್ತಕ್ಕಂಥದ್ದನ್ನು ಅಪ್ಗ್ರೇಡ್ ಮಾಡಲಿಕ್ಕೆ ಇಡೀ ರಾಜ್ಯದಲ್ಲಿ ಗ್ರಾಮೀಣ ಭಾಗದಲ್ಲಿ ಒಬ್ಬೊಬ್ಬರು ಶಾಸಕರಿಗೆ ಕೆ ಪಿ ಎಸ್ ಶಾಲೆಯನ್ನು ಐದು ಶಾಲೆಯನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ಇದೇ ವರ್ಷ ಇದೇ ವರ್ಷದಲ್ಲೂ ಕೂಡ ಒಂದು ವರ್ಷದೊಳಗೆ ನಾವು ಕಂಪ್ಲೀಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ, ಮತ್ತೆ ಮೂರು ವರ್ಷದೊಳಗೆ ಸುಮಾರು ಮೂರು ಸಾವಿರ ಕೆ ಪಿ ಎಸ್ ಶಾಲೆನ ಕೊಡಬೇಕು ನಮ್ಮ ಮಕ್ಕಳಿಗೆ ಅಂತಕ್ಕಂಥದ್ದನ್ನು. ಅದ್ರ ಜೊತೆಗೆ ತಮಗೆಲ್ಲ ಗೊತ್ತಿದೆ, ಆ ಪೌಷ್ಟಿಕತೆಯಲ್ಲೂ ಕೂಡ ನಾವು ಎಗ್ಗನ್ನು ಕೊಡ್ತಕ್ಕಂಥದ್ದು ವಾರದಲ್ಲಿ. ಅದು ನಾನು ಶಿಕ್ಷಣ ಸಚಿವನಾದ ಮೇಲೆ ಮುಂಚೆ ಒಂದು ಎಗ್ ಕೊಡೋರು, ಯಾಕಂದರೆ ಈಗ ಆಟ ಓಟ ಎಲ್ಲ ಇದಕ್ಕೆಲ್ಲ ಶಕ್ತಿ ಬೇಕಾಗ್ತದೆ. ಅದಕ್ಕೆ ಮುಂಚೆ ಒಂದು ಎಗ್ ಕೊಡೋರು. ನಾನು ಮೊನ್ನೆ ಸಿದ್ದರಾಮಯ್ಯವ್ರಿಗೆ ಹೋಗಿ ಕನ್ವಿನ್ಸ್ ಮಾಡಿ ಈಗ ವಾರದಲ್ಲಿ ಎರಡು ಎಗ್ ಕೊಡ್ತಾ ಇದ್ದಾರೆ. ಬೆಳಗ್ಗೆ ಒಂದು ಅರವತ್ತು ಲಕ್ಷ ಮಕ್ಕಳಿಗೆ ದಿನ ಹಾಲನ್ನು ಕೊಡ್ತಾ ಇದ್ವಿ ಬೆಳಗ್ಗೆ ಎಲ್ಲ ಸರ್ಕಾರಿ ಮತ್ತು ಪ್ರೈವೇಟ್ ಇದ್ರೊಳಗೆ. ಈಗ ಮುಂದಿನ ಒಂದು ತಿಂಗಳು ಈ ರಾಗಿ ಮಾಲ್ಟ್ ಅಂತ ಹೇಳಿ ಅವರಿಗೆ ಪೌಷ್ಟಿಕತೆ, ಯಾಕಂದರೆ ಕೆಲವರಿಗೆ ಹೊಟ್ಟೆ ತುಂಬಿರ್ತದೆ, ಆದರೆ ಸಾಕಷ್ಟು ಮಕ್ಕಳಿಗೆ ಪೌಷ್ಟಿಕತೆಯ ಕೊರತೆ ಇರ್ತಕ್ಕಂಥದ್ದನ್ನು ನೀಗಿಸ್ತಕ್ಕಂಥ ಕೆಲಸ ನನ್ನ ಇಲಾಖೆ ಮಾಡುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾ ನಾನು ಭಾಳ ಸಂತೋಷದಿಂದ, ಭಾಳ ಹೆಮ್ಮೆ ಅನಿಸ್ತದೆ ನನ್ನ ಇಲಾಖೆಯಲ್ಲಿ ಅದು ಕೊಡಗು ಕೊಡಗು ಭಾಗದಲ್ಲಿ ಭಾಳ ಪ್ರಸಿದ್ಧಿಯಾಗಿರ್ತಕ್ಕಂಥ ಹಾಕಿಯನ್ನು ನಾನು ಚಿಕ್ಕವನಿರ್ಬೇಕಾದ್ರೆ ಸೆಂಟ್ ಜೋಸೆಫ್ ಸ್ಕೂಲಲ್ಲಿ ಓದಿದ್ದೆ ನಾನು, ಇಂಡಿಯನ್ ಹೈಸ್ಕೂಲಲ್ಲಿ. ಅಲ್ಲಿ ಹಾಕಿ ಜಾಸ್ತಿ, ಹಾಕಿ ಮತ್ತು ಫುಟ್ಬಾಲು ಕ್ರಿಕೆಟು ಇರೋದು. ಆದರೆ ಹಾಕಿಗೆ ಸಪ್ರೇಟ್ ಒಂದು ಈ ಥರ ಎಲ್ಲ ಇರಲಿಲ್ಲ ಅವಾಗೆಲ್ಲ. ಬಿದ್ದರೆ ನಾವು ಸ್ವಲ್ಪ ಎಲ್ಲ ಗಣೇಶ್ ಅವ್ರಿಗೆ ಗೊತ್ತಿರ್ತದೆ, ಆ ಇದ್ರೊಳಗೆ ಬಂದಿರ್ತೀರಿ ನೀವೆಲ್ಲರೂ ಕೂಡ. ನಾನು ಸ್ವಲ್ಪ ದಿವಸ ಹಾಕಿ ಆಡಿದ್ದೆ, ಒಂದು ಎರಡು ಮೂರು ಏಟು ಬಿಟ್ಟ ಮೇಲೆ ಯಾಕೋ ಸರಿ ಆಗಲಿಲ್ಲ ಅಂದ್ಬಿಟ್ಟು ಬಾಚೆ ಬಿಟ್ಬಿಟ್ಟೆ, ಯಾಕಂದರೆ ತುಂಬ ಹೊಡೆತ ಬೀಳ್ತವೆ. ಆಮೇಲೆ ಫುಟ್ಬಾಲ್ ತೊಗೊಂಡು ಬೇರೆಯವ್ರಿಗೆ ಒದೆಯಕ್ಕೆ ಸ್ಟಾರ್ಟ್ ಮಾಡಿದ್ದೆ ಅಷ್ಟೇ. ಆಮೇಲೆ ಸರಿ ಆಯ್ತೆಲ್ಲ, ಯಾಕೋ ಹಾಕಿ ಸರಿ ಆಗಲಿಲ್ಲ. ಆಗಲಿ, ಭಾಳ ಸಂತೋಷ ಆಗುತ್ತೆ. ಇವತ್ತು ಇಡೀ ಇಡೀ ದೇಶದಾದ್ಯಂತ ಮೂವತ್ತೆರಡು ಇಪ್ಪತ್ತೆರಡು ಇಪ್ಪತ್ತೆರಡು ತಂಡಗಳು ಬೇರೆ ಬೇರೆ ರಾಜ್ಯದಿಂದ ಬಂದಿದ್ದಾರೆ. ಅವರಿಗೂ ಕೂಡ ವಿಶೇಷವಾಗಿ ನಾನು ಮೊದಲೇ ಹೇಳಬೇಕಾಗಿತ್ತು, ನಿಮಗೆಲ್ಲರಿಗೂ ಕೂಡ I welcome all the participants who have come here across the state and especially the finalists Chandigarh and Jharkhand. I wish them well, all the best, God bless you. ತುಂಬ ಚೆನ್ನಾಗಿ ಆಗಲಿ. ಇವತ್ತು ಜಯಶಾಲಿಯಾಗಿ ಹೋಗಿ ಇನ್ನೂ ಈ ದೇಶದ ಒಂದು ಇತಿಹಾಸದಲ್ಲಿ ನೀವು ಕೂಡ ಒಂದು ಹೆಚ್ಚು ಸ್ಥಾನವನ್ನು ತಗೊಳ್ಳಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕ್ರೀಡಾ ಅಭಿಮಾನಿಗಳಿಗೂ, ಕ್ರೀಡಾಪಟುಗಳಿಗೂ, ಶಾಲೆ ಶಿಕ್ಷಣ ಇಲಾಖೆಯ ಇಲಾಖೆಯವರು ಇರ್ಬೋದು, ಮಕ್ಕಳು ಇರ್ಬೋದು, ಎಲ್ಲರಿಗೂ ಕೂಡ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತರಿಗೂ ಕೂಡ ನಾನು ಗೌರವವನ್ನು ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.